ಭಯ ಆಗೋಯ್ತು ಲೋಫರ್.
ತಳ. ತುಪ್ಪ ತಿನ್ನವ, ತುಪ್ಪ ಮುದ್ದೆ.
ಏಯ್, ನೀನ್ ಬರೀ ಮುದ್ದೆ ಕೊಡ್ತಾ ಇದೀಯ ಚಿಕ್ಕು ಅಚ್ಚು, ಅದಕ್ಕೆ ನೋಡ್ತಾ ಇಲ್ಲ.
ಕೆಳಗೆ ಬೀಳಿಸ್ಬಾರ್ದು.
ಏಯ್, ನಾನೇನ್ ಪಾಪನ? ಓ, ತಿನ್ನಲ್ಲ ಇವಾಗ. ಏ ಏ.
ತಿನ್ನಲ್ಲ ಅವನು.
ನಾನೇನು ಪಾಪನ ಅಂತೇಳಿ.
ಏ, ತಿನ್ಸ್ತಾ ಇದ್ದೀನಿ ಸುಮ್ಮನೆ.
ಏನೇ?
ಇವಕ್ಕೆ ತಿನ್ಸ್ತಾ ಇದ್ದೀನಿ ಸುಮ್ಮನೆ. ಇವಕ್ಕೆ ತಿನ್ಸ್ತೀನಿ.
ಈಗ ಅಲ್ಲಿ ಬಾತ್ರೂಮ್ ಮಾಡ್ಬಿಟ್ಟು ಬಂದಾಗ ನೀವು ಹೋಗಿ ಬಾಚಾಕ್ಬಿಟ್ಟು ಬರ್ತೀರಾ?
ನಾ ಮೇಲೆ ಹೋದಾಗ ತೊಳೆದು ಇದು ಮಾಡ್ತೀನಿ.
ತೊಳೆದ್ ಬಿಡ್ತೀರಾ?
ತೊಳೆಯಲ್ಲ, ಎತ್ತಾಕ್ಬಿಟ್ಟು ಬರ್ತೀನಿ. ಮೇಲೆ ಡೈಲಿ ನೀರು ಹಾಕ್ತಾ ಇರ್ತೀನಲ್ಲ ನಾನು.
ಆ?
ಮೇಲೆ ಡೈಲಿ ನಮ್ಮ ಮನೆ ಕಡೆಗೆ ನೀರು ಹಾಕ್ತಾ ಇರ್ತೀನಿ. ಅವಳು ಹೋಗೋದೇ ಈ ಕಡೆಗೆ.
ರೋಹಿ.
ತಿನ್ನೆ.
ಓಹೋ, ಕೈ ಕಚ್ಚಿದ್ಲಾ?
ಇಲ್ಲ.
ಸೂಪರ್ ನೀನು. ಭಯ ಇಲ್ಲ ತಿನ್ಸ್ತಾ ಇದೆಯಲ್ಲ. ಎತ್ಕೋಗ್ಬಿಡಣ ಮನೆಗೆ.
ಓ, ನಾನು
ಶ್ರೀ ಬಾರೆ, ಶ್ರೀ ಬಾರೆ.
ಇವ್ರು ಇಲ್ದೇ ಇದ್ದಾಗ ಬಂದು ಎತ್ಕೋಗ್ಬಿಡಣ ಚಿಕ್ಕು.
ಹಾ.
ಅಚ್ಚು, ಇವ್ರು ಇಲ್ದೇ ಇದ್ದಾಗ ಎತ್ಕೊಂಡು ಹೋಗ್ಬಿಡಣ.
ಕಾಲ್ ಕಾಲ್ ಕಟ್ ಮಾಡ್ಬಿಡ್ತೀನಿ ಅಣ್ಣ. ಆ ನನ್ನ ಮಗಳನ್ನ ಕೈ ಕಿಡ್ನಾಪ್ ಮಾಡ್ತಾನಂತೆ, ಕಂಪ್ಲೇಂಟ್ ಕೊಡ್ತೀನಿ.
ಓ ವಾ, ಸಿಹಿ ಸೂಪರ್ ಕಣೆ ನೀನು.
ನಾವು ಕೊಡ್ತೀವೇನೋ.
ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ, ಕಿಡ್ನಾಪ್ ಮಾಡ್ತಾವನೆ, ಇವನೇ ಮಾಡಿರೋದು ಅಂತ.
ಹೊಟ್ಟೆ ತುಂಬ ಐತೆ ಅನ್ಸುತ್ತೆ ಅಲ್ವಾ?
ಇಲ್ಲ, ಹೊಟ್ಟೆ ಹಶ್ವಾಗೈತೆ ಅವಳಿಗೆ. ಬೆಳಗ್ಗೆಯಿಂದ ಸರಿಯಾಗಿ ಊಟ ಕೊಟ್ಟಿಲ್ಲಲ್ಲ ಅದಕ್ಕೆ.
ಏ, ತಿಂತೀನಿ ಸುಮ್ಮನೆ.
ಏಯ್, ತಿನ್ನಿಸ್ತಾವಳಿಗೆ, ಸುಮ್ಮನೆ ಇರೋ, ತಿನ್ನಿಸ್ತಾವಳೆ.
ಏಯ್, ಇದೀನಿ, ಸುಮ್ಮನಿರು.
ತಿನ್ನುವ.
ತಿನ್ನವ.
ಏ, ಬಾಯಿ ಒರೆಸ್ಬೇಕು ಅದಕ್ಕೆ.
ಏ, ಟಿಶ್ಯೂ ಕೊಡು ಒಂದು.
ಏನದು?
ಟಿಶ್ಯೂ ಕೊಡಿ.
ಹೆಂಗ್ ಬೀಚ್.
ಏ ರೋಹಿ, ಒಂದು ಟಿಶ್ಯೂ ಕೊಡು.
ತಿನ್ನವ, ಇದಂಟು ತಿನ್ನು.
ನೀನು ತುಪ್ಪ ಸರಿಯಾಗಿ ಹಾಕಿಲ್ಲ, ಕೆಳಗೆ ಹೋಗಿದ್ಲು.
ಕಾಲು ಹೋಯ್ತು, ಕಾಲು ಹೋಯ್ತು.
ಕೊಡುಗೆ ಕೊಡುಗೆ, ಒರೆಸ್ತೀನಿ ಒರೆಸ್ತೀನಿ, ಕೊಡು.
ಏನಕ್ಕ ಈಗ? ಕತ್ತಿ
ತಲೆ ತಲೆ ಹಿಡಿಬೇಡ.
ಇತ್ತವ, ತಿನ್ನು.
ತಿನ್ನವ ನೀನು ಸುಮ್ಮನೆ.
ಏ, ಅಷ್ಟೇ ಸ್ವಲ್ಪ ಕೊಡ್ಬೇಡ.
ಇರು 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 ಇರು.
ಅಚ್ಚು.
ಚಿಕ್ಕದು ಕೊಡು ಅಚ್ಚು.
ಅಚ್ಚು.
ಚಿಕ್ಕ.
ನೀನ್ ನಿಮ್ಮ ಅಮ್ಮಂಗೆ ತಿನ್ಸಕ್ಕೆ ಆಗಲ್ಲ ಮುದ್ದೆನ.
ಬಿಡು, ಬಿಡು ಅಚ್ಚು.
ಅಯ್ಯೋ, ಓದ್ಲು.
ಹೋದ್ಲು.
ಬಾರಿ ಬಂಗಾರ, ಬಾರವ ಹುಡುಗಿನ, ಬಾರವ.
ಚೀಕು ಮಾಡೋದೆಲ್ಲ ಇದೆ ಇದೇ ಕಿತಾಪತಿಗೆ ನಾನು ಹೊಡಿಯೋದು.
ಚಿನ್ನಮ್ಮ, ಬಾರಿಲಿ.
ಅಲ್ಲಿ ಬಾ.
ಇಷ್ಟಪ್ಪ ತಿಂತಲ್ಲ.
ಏ, ಎದ್ದೋಳ ನೀನ್, ಅಲ್ಲಿ ಕುತ್ಕೊಂಡಿರೋಕೆ ಬರ್ತಾ ಇಲ್ಲ ಅವಳು.
ಅಲ್ಲಿಗೆ ಹೋಗು.
ಜರ್ಕೊಳ ಚೀಕು.
ಬರವ.
ಲೋ, ನೀನ್ ಯಾಕೋ ನಿನ್ ದೇವ್ರನ್ನ ತಂದು ಇಲ್ಲಿ ಇದೆಯಲ್ಲ ಅವು.
ಏ ಎತ್ತ ನೀನು.
ಬಂದ್ಲ ಬಂದ್ಲ ಬಾ ಚಿಕ್ಕ ಹಚ್ಚು ಬಾ ಬಾ ಸಿಹಿ ಹೊಡ್ ಬರವ.
ದೇವ್ರನ್ನೆಲ್ಲ ಇಲ್ಲಿ ಇಟ್ಬಾರ್ದು.
ಬಾರೇ ಸಿಹಿ.
ಚಿನ್ಮಯ್, ನಿನ್ಗೆ ಹೆಂಗ್ ಬಾರಿಸ್ತೀನಿ ಗೊತ್ತಾ ಚಿಕ್ಕು? ಸುಮ್ಮನಿರು. ಏಯ್ ಹೋಗೆ, ಹಂಗ್ ಕುಡಿಬಾರ್ದು ಕಣೋ.
ಚಿನ್ನಮ್ಮ.
ಫ್ರಿಜ್ಜಿಂದ ಡೈರೆಕ್ಟ್ ಆಗಿ ಯಾಕೋ ಗಂಟ್ಲಾಳ್ ಮಾಡ್ಕೋತಿ ಕಣೋ.
ಬಾ ಕುಚ್ಚು ಬಾ ಬಂಗ್ರೆ, ಬಾ ಇಲ್ಲಿ ಬಾ ಇಲ್ಲಿ ಬಾ.
ಓ, ನಿಂಗೆ ಗೊತ್ತೇನ ಕುಚ್ಚ ಬದವ.
ಅಯ್ಯೋ, ಅವ್ನಿಗೆ ಹೊಡಿಯೋನು ಕುಚ್ಚು ಬರುವ. ಏನಂದೆ? ಅವ್ನಿಗೆ ಹೊಡಿಯೋನು ಕುಚ್ಚು ಬರವ ಹೇಳು. ಹ್ಞೂ ಬಂದ್ಲು, ಬರವ ಬಾ ಮಾಮು ತಿನ್ನು ಬಾ ಇಲ್ಲಿ ಬಾ ಇಲ್ಲಿ ಬಾ. ಹಾಂ.
ಮಮ್ಮ ಬಾ. ಓ, ನಾನು ತಿನ್ನು.
ಹ್ಞೂ ಬಾ, ಅಣ್ಣ ತಿನ್ಸ್, ಅಣ್ಣನೇ ಬರ್ತಾನೆ ಬಿಡು. ಹ್ಞೂ ಬಾ. ಹ್ಞೂ ತಿನ್ನವ.
ಸಾಕೈತೇನೋ ಅವಳಗ್ ಬಿಡು.
ಆಕೈ.
ಸಾಕಾಯ್ತು, ನೀನೇ ತಿನ್ಕೊಂಬಿಡು. ಎಸಿಬಾರ್ದು, ಅವಳು ಪಾಪ ತಾನೇ.